ಜೈ ಶ್ರೀ ಕೃಷ್ಣ. ಭಾಳ ಜನ ಮೆಸೇಜ್ ಮಾಡ್ತಾಯಿದ್ದಾರೆ, ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಗುರೂಜಿ ನೀವು ಯಾಕೆ ಹೊಸ ವಿಡಿಯೋಗಳು ಹಾಕ್ತಾನೇ ಇಲ್ಲ, ಏನು ನಿಮ್ಮಿಂದ ಸುದ್ದಿ ಬಂದಿಲ್ಲ, ಸುಮಾರು ದಿನಗಳಿಂದ ನಾವು ಕಾಯ್ತಾ ಇದ್ದೀವಿ ಹೊಸ ವಿಡಿಯೋ ಹಾಕ್ತೀರಾ ಅಂತ, ಯಾಕೆ ಮೌನವಾಗಿದ್ದೀರಾ, ಏನು ಈ ಮೌನಕ್ಕೆ ಅರ್ಥ, ಹೀಗೆಲ್ಲ ತುಂಬ ಜನ ಪ್ರಶ್ನೆ ಕೇಳಿದ್ದಾರೆ. ನಾನು ಆನ್ಲೈನ್ ಕನ್ಸಲ್ಟೇಷನಲ್ಲಿ ಬ್ಯುಸಿ ಇದ್ದೆ. ಹಾಗೆ ಸುಮಾರು ಜನ ಶಕ್ತಿಪಾತ್ ದೀಕ್ಷೆ ಕೂಡ ಕೆಲವರು ಆನ್ಲೈನ್ ತೊಗೊಳ್ತಿದ್ದಾರೆ. ಹಾಗಾಗಿ ಅವರವರು ಅಂದರೆ ಅದರ ಪಾಪ್ಯುಲಾರಿಟಿ ಜಾಸ್ತಿ ಆಗ್ತಿದೆ. ತುಂಬ ಜನ ನನ್ನ ಹಿಂದೆ ಐವತ್ತು ವರ್ಷದಿಂದ ನಾನು ಶಕ್ತಿಪಾತಿಯನ್ನು ಕೊಟ್ಕೊಂಬಂದಿದ್ದೀನಿ. ಸಾವಿರಾರು ಜನ ಶಿಷ್ಯರಲ್ಲಿ ಭಾಳ ಜನ ಇವತ್ತು ವರ್ಷಕ್ಕೆ ನಾಲ್ಕಿಂದ ಐದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ಅವರವರ ಶಕ್ತಿ ಅನುಸಾರವಾಗಿ. ತುಂಬ ಹಳೆಯ ಶಿಷ್ಯರಲ್ಲ, ತುಂಬ ಒಳ್ಳೆ ಸಾಧನೆ ಮಾಡಿದವರು ಅಂಥವರು. ನಾನು ಹಿಂದೆಯೇ ಬೇರೆ ಒಂದು ವಿಡಿಯೋಲಿ ಹೇಳಿದ್ದೆ, ಶಕ್ತಿಪಾತಿಯಿಂದ ನೀವು ಹಣ ಸಂಪಾದನೆ ಮಾಡಲು ಸಾಧ್ಯ ಅಂತ ಹೇಳಿದ್ದೆ. ಅದನ್ನು ಸೀರಿಯಸ್ ಆಗಿ ತೊಗೊಂಡು ತುಂಬ ಜನ ಅದನ್ನು ಮೊದಲಿಂದನೂ ಮಾಡ್ತಾ ಬಂದಿದ್ದಾರೆ. ಇತ್ತೀಚೆಗೂ ಕೂಡ ನಾನು ಮತ್ತೆ ಒಂದು ವಿಡಿಯೋ ಹಾಕಿದ್ದೆ, ಖುಷಿ ಆಯಿತು. ಭಾಳ ಜನ ನಾವು ಸೈಟ್ ತೊಗೊಂಡಿದ್ದೀವಿ, ನಾವು ಮನೆ ತೊಗೊಂಡಿದ್ದೀವಿ, ವೆಹಿಕಲ್ ತೊಗೊಂಡಿದ್ದೀವಿ, ಕಾರ್ ತೊಗೊಂಡಿದ್ದೀವಿ, ಶಕ್ತಿಪಾತ ದೀಕ್ಷೆನ ತೊಗೊಂಡು ನಾವು ಅನುಕೂಲ ಪಡ್ಕೊಂಡಿದ್ದೀವಿ, ನಮ್ಮ ಆರೋಗ್ಯ ಚೆನ್ನಾಗಿಟ್ಕೊಂಡಿದ್ದೀವಿ, ನಮ್ಮ ಕುಟುಂಬದಲ್ಲಿ ಎಲ್ಲರದ್ದು ಆರೋಗ್ಯ ಚೆನ್ನಾಗಿದೆ, ಹೀಗೆಲ್ಲ ತುಂಬ ಜನ ಹೇಳ್ತಾ ಇದ್ದಾರೆ. ಖುಷಿ ಆಗುತ್ತೆ ಕೇಳಿದ್ರೆ. ಆ ಥರದ್ದು ಯಾರು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಜಾತಿ, ಧರ್ಮ, ಕುಲ, ಗೋತ್ರ, ಲಿಂಗ ಭೇದ ಯಾವುದೂ ಇಟ್ಟಿಲ್ಲ. ಯಾರು ಬೇಕಾದ್ರೂ ಅದನ್ನು ಶಕ್ತಿಪಾತ ದೀಕ್ಷೆನ ಪಡ್ಕೊಂಡು ಪ್ರೊಫೆಷನಲ್ ಆಗಿ ಅವರು ಅದನ್ನು ಹೀಲಿಂಗ್ ಪ್ರಾಕ್ಟೀಸ್ ಮಾಡ್ಬೋದು. ಭಾಳ ಜನಗಳಿಗೆ ಸಹಾಯ ಆಗುತ್ತೆ. ಎಷ್ಟೋ ಕಡೆ ವೈದ್ಯಕೀಯ ಚಿಕಿತ್ಸೆ ಇಲ್ಲದೇ ಇರುವಂಥ ಊರುಗಳಲ್ಲೂ ಕೂಡ ಇಂಥ ಹೀಲರ್ಸ್ ಇದ್ದರೆ, ಶಕ್ತಿಪಾತ್ ಹೀಲರ್ಸ್ ಇದ್ದರೆ ತುಂಬ ಬೆನಿಫಿಟ್ ಆಗುತ್ತೆ. ಆಸ್ಪತ್ರೆಗಳು ಕೊಡೋಕ್ಕಾಗದಿರುವಂಥ ವಿಷಯಗಳನ್ನ, ಅಂದರೆ ಔಷಧಿ ಮಾತ್ರ ಇಲ್ಲದೆ ನಾವು ಶಕ್ತಿಪಾತ್ ದೀಕ್ಷೆಯಿಂದ ಕೃಷ್ಣ ಪರಮಾತ್ಮ ಶಕ್ತಿಯಿಂದ ಕಾಯಿಲೆಗಳನ್ನು, ಅನೇಕ ಥರದ ಕಾಯಿಲೆಗಳು, ಯಾವುದೇ ಔಷಧಿ ಮಾತ್ರೆಗಳು ಬಗ್ಗದೇ ಇರುವಂಥ ಕ್ರಾನಿಕ್ ಇಲ್ನೆಸಸ್ ಏನಿದೆ, ವರ್ಷಾನುಗಟ್ಟಲೆ ಇರುವಂಥದ್ದು, ಅವೆಲ್ಲ ಹೀಲ್ ಆಗ್ತಿದ್ದಾವೆ. ಅದೆಲ್ಲ ಕೇಳಿದ್ರೆ ತುಂಬ ಸಂತೋಷ ಆಗುತ್ತೆ. ಇತ್ತೀಚೆಗೆ ಹೊಸ ಹೊಸ ಇಪ್ಪತ್ತೈದು ವರ್ಷದಿಂದ ಅಂತ ಕಾಡ್ತಾ ಇದ್ದಂಥ ಮೈಗ್ರೇನ್ ಹೆಡ್ಡೇಕ್ ಅವರು ವಾಸಿಯಾಗಿದ್ದು ಒಂದು ವಿಡಿಯೋ ಹಾಕಿದ್ದೆ ನಾನು. ಈ ಥರದ್ದೆಲ್ಲ ಚಿತ್ರ ವಿಚಿತ್ರವಾದ ನಾವು ಯಾವ ಔಷಧಿ ಮಾತ್ರೆಗಳಿಗೆ ಬಿಟ್ಟರೆ ಇನ್ನೇನಿಲ್ಲ ನಮಗೆ ಅದೇ ಗತಿ ಅಂದ್ಕೊಂಡು ಇದ್ದರು. ವರ್ಷಗಳಿಂದ ಮಾತ್ರೆಗಳು ತೊಗೊಂಡು, ಮಾತ್ರೆ ಔಷಧಿ ತೊಗೊಂಡು ಕೂಡ ಏನೂ ಗುಣ ಆಗದೆ ಡೆಸ್ಪ್ರೇಟ್ ಆಗಿದ್ರು ಅಂಥವ್ರ ಜನಕ್ಕೆಲ್ಲ ಹೊಸ ಒಂದು ಆಶಾಕಿರಣ ಶಕ್ತಿಪಾತ್ ದೀಕ್ಷೆಯ ಮೂಲಕ ಸಿಕ್ಕಿದೆ. ಅದನ್ನು ಭಾಳ ಜನ ಆದರೂ ಉಪಯೋಗ ಪಡ್ಕೊಳ್ತಿದ್ದಾರೆ. ತಾವು ಶಕ್ತಿಪಾತ್ ದೀಕ್ಷೆ ಮಾಡಿಕೊಂಡು ತಮ್ಮ ಕುಟುಂಬ ಎಲ್ಲರೂ ಕೂಡ ಯಾರಿಗೆ ಬೇಕಾದ್ರೂ ಹೀಲ್ ಮಾಡ್ಬೋದು. ಎಲ್ಲೇ ಕೂತ್ಕೊಂಡು ಸಾವಿರಾರು ಮೈಲಿ ದೂರ ಇದ್ದ ಇಂಥ ವ್ಯಕ್ತಿಗಳಿಗೆ ಇಲ್ಲೇ ಕೂತ್ಕೊಂಡು ನೀವು ಹೀಲ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈ ಥರದ್ದೆಲ್ಲ ನಾನು ಕಲಿಸ್ಕೊಟ್ಟಿದ್ದೀನಿ. ಅದನ್ನು ಕೇಳಿ ತುಂಬ ಜನ ತಾವು ಇನ್ಸ್ಪೈರ್ ಆಗಿ ಅದನ್ನು ಕಲ್ತಿದ್ದಾರೆ. ಈ ಒಂದು ಒಂದು ಒಂದೂವರೆ ತಿಂಗಳು ಪೂರ್ತ ಈ ಲಾಕ್ಡೌನ್ ಪೀರಿಯಡಲ್ಲಿ ಸುಮಾರು ಜನಕ್ಕೆ ಶಕ್ತಿಪಾತ್ ದೀಕ್ಷೆನೂ ತೊಗೊಂಡಿದ್ದಾರೆ. ಹೀಲಿಂಗ್ ಆಗಿದೆ, ಆನ್ಲೈನ್ ಕನ್ಸಲ್ಟೇಷನ್ ಆಗಿದೆ. ಹೀಗೆ ಒಂದು ಒಳ್ಳೆಯ ಕೆಲಸಗಳಲ್ಲಿ ನಾವು ಮಗ್ನ ಆಗಿದ್ವಿ. ಈ ಕೋವಿಡ್ ನೈನ್ಟೀನ್ ಬಗ್ಗೆ ಏನು ಹೆಚ್ಚು ಹೇಳಬೇಕಾದಿಲ್ಲ, ಯಾಕೆಂದರೆ ಎರಡು ಸಾವಿರದ ಮೂರನೇ ಇಸಿನಲ್ಲೇ S A R S SARS ಅಂತ, ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಸಿಂಡ್ರೋಮ್ ಅಂತ, ಅವಾಗ ಇದು ಚೈನಾದಿಂದ ಬಂದಿದೆ ವೈರಸ್ಸು. ಈಗ ನಾವು ನೋಡ್ತಾ ಇರೋ ಕೊರೋನಾ ಕೂಡ ಏನಿದೆ ಅದು ಸಾರ್ಸಿನ ರೂಪಾಂತರ ಅಥವಾ ಏನು ಇಂಪ್ರೂವೈಸ್ಡ್ ಫಾರ್ಮ್ ಅಂತ ಕರಿತೀವಿ. ಇವಾಗ ತಾನೇ ಟಿ ವಿಲಿ ನೋಡ್ತಾ ಇದ್ದೆ ನಾನು, ಸಾವಿರ ನಾಲ್ಕು ಸಾವಿರದ ಮುನ್ನೂರು ಸ್ವರೂಪಗಳಲ್ಲಿ ಆ ಪರ್ಮಿಟೇಷನ್ ಕಾಂಬಿನೇಷನ್ಸಲ್ಲಿ ಕೊರೋನಾ ವೈರಸ್ ಹರಡ್ತಾ ಇದೆ. ಒಂದು ಕಡೆ ಇದ್ದಂಗೆ ಇನ್ನೊಂದು ಕಡೆ ಇಲ್ಲ, ಒಂದೊಂದು ಪ್ರದೇಶಕ್ಕೆ ಒಂದು ಕಡೆ ಬದಲಾಗ್ತಿದೆ, ಹೀಗೆಲ್ಲ ಸುಮಾರು ಹೇಳಿದ್ದಾರೆ. ಅದೆಲ್ಲ ನೋಡ್ತಾ ಇದು ಹಳೇ ಕಾಯಿಲೆ ನಮಗೆ ಎರಡು ಸಾವಿರದ ಇಸ್ವಿನ ಎರಡು ಸಾವಿರದ ಮೂರು ಇಸ್ವಿನಲ್ಲೇ ನಾವು ಇದನ್ನು ಕರೋನಾ ಕರೋನಾದ ಹಿಂದಿನ ಸ್ವರೂಪ ಅಂದರೆ ಹಾಗೆ ಸಾರ್ಸ್ ಅಂತ ಏನಿತ್ತು ಅದನ್ನು ನೋಡಿದ್ದೀವಿ. ಬೆಂಗಳೂರಲ್ಲಿ B B T S bus, ಆವಾಗ ಬಿ ಎಮ್ ಟಿ ಸಿ ಇರಲಿಲ್ಲ ಅಂತ ಕಾಣುತ್ತೆ. ಬಿ ಟಿ ಎಸ್ ಬಸ್ಗಳಲ್ಲಿ ಮುಖಕ್ಕೆ ಮಾಸ್ಕ್ ಹಾಕೊಂಡು ಓಡೋವಂಥದ್ದೆಲ್ಲ ನಾವು ನೋಡಿದ್ದೀವಿ. ಆ ಕಾಲದಲ್ಲಿ ನಾವು ಐವತ್ತು ವರ್ಷದಿಂದ ಬೆಂಗಳೂರು ನಾನು ನೋಡಿದ್ದೀನಿ. ಹಾಗಾಗಿ ಈ ಥರದ್ದೆಲ್ಲ ಕೇಸ್ಗಳು ಅವಾಗೇನು ನೋಡಿದ್ವಿ, ಅದೇ ಸಾರ್ಸಿನ ಇನ್ನೊಂದು ಸ್ವರೂಪನೇ ಈ ಕೊರೋನಾ. ಹಾಗಾಗಿ ಕೊರೋನಾ ಈ ಸಾರ್ಸ್ಗೆ ಎರಡು ಸಾವಿರದ ಮೂರರಲ್ಲೇ ಚಿಕಿತ್ಸೆ ಮಾಡಿದ್ವಿ. ಶಕ್ತಿಪಾತ್ ದೀಕ್ಷೆಯ ಮೂಲಕ, ಶಕ್ತಿಪಾತ್ ಚಿಕಿತ್ಸೆಯ ಮೂಲಕ ಸುಮಾರು ಜನನ ಗುಣಪಡಿಸಿದ್ವಿ. ಅದರಲ್ಲಿ ಒಬ್ರದ್ದು ಒಂದು ಕೇಸ್ ಹಿಸ್ಟ್ರಿ ಕೂಡ ಹಾಕ್ತೀವಿ. ಗುರುವನ್ನೇ ಪರೀಕ್ಷಿಸಿದ ಮೊಂಡು ಭಕ್ತಿ ಅಂತ ಒಂದು ಹೆಡ್ಡಿಂಗಲ್ಲಿ ನಾನೊಂದು ವಿಡಿಯೋ ಕೂಡ ಮಾಡಿದ್ದೀನಿ. ಅದೇ ಸಾರ್ಸ್ ಕೇಸ್ ಅದು. ಆವಾಗ ಭಾಳ ಜನ ಹೀಲ್ ಮಾಡಿದ್ವಿ. ಸೊ ಅದರಿಂದ ನನಗೆ ಕೊರೋನಾ ಬಗ್ಗೆ ಏನು ಭಾಳ ವಿಶೇಷ ಅಂತ ಅನಿಸಲ್ಲ, ಅಥವಾ ಅದು ತುಂಬ ಕಿಲ್ಲರ್ ಡಿಸೀಸ್ ಎಲ್ಲ ಏನು ಟಿ ವಿಲಿ ತೋರಿಸ್ಯಾರೆಲ್ಲ ಆ ಥರದ್ದೇನಿಲ್ಲ. ಅದಕ್ಕೂ ಶಕ್ತಿಪಾತ್ ದೀಕ್ಷೆಯ ಮೂಲಕ ಉತ್ತರ ಇದೆ. ಯಾರಿಗೆ ಆಸಕ್ತಿ ಇದೆಯೋ ಅವರು ಶಕ್ತಿಪಾತ್ ದೀಕ್ಷೆಯನ್ನು ಪಡ್ಕೊಂಡು ಹೀಲ್ ಮಾಡ್ಕೋಬೋದು. ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ, ಯಾವುದೇ ದೇಶದಲ್ಲಿದ್ದರೂ ಕೂಡ ಕಾಲು ಗಂಟೆ ಒಳಗೆ ಇಲ್ಲಿಂದ ನಾವು ಶಕ್ತಿಪಾತ್ ದೀಕ್ಷೆಯನ್ನು ಕೊಡೋ ಕೊಡೋಕ್ಕೆ ಸಾಧ್ಯ. ಕೊಟ್ಟಿದ್ದೀನಿ, ಹಿಂದೆನೂ ಕೊಡ್ತಾಯಿದ್ದೀನಿ, ಐವತ್ತು ವರ್ಷದಿಂದಲೂ ಕೊಡ್ತಾಯಿದ್ದೀನಿ, ಇವತ್ತಿಗೂ ಹೇಳ್ತಿದ್ದೀನಿ ಆ ಮಾತನ್ನು. ನೀವೇನು ನಮ್ಮ ಮನೆಗೆ ಬರಬೇಕಾದಿಲ್ಲ, ಅದಕ್ಕೇನು ಪ್ರಿಸ್ಕ್ರೈಬ್ ಫೀ ಇದೆ ಅದನ್ನು ಕೊಟ್ಟರೆ ನೀವಿರೋ ಜಾಗದಲ್ಲೇ ಶಕ್ತಿಪಾತ್ ದೀಕ್ಷೆಯನ್ನು ಪಡ್ಕೊಂಡು ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೋಬೋದು. ನಿಮ್ಮ ಮತ್ತು ನಿಮ್ಮ ಕುಟುಂಬದ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಬೋದು. ಕೊರೋನಾ ಅಂದರೆ ಅದಕ್ಕೆ ಹೆದರಬೇಕಾದಿಲ್ಲ. ಲಂಗ್ ಡಿಸೀಸ್ ಅದು ಕೊಟ್ಟರೆ ಲಂಗ್ ಇನ್ಫೆಕ್ಷನ್ ಆಗುತ್ತೆ. ಅದಕ್ಕೆ ಬೇಕಾದ ಪ್ರಾಣಮಯ ಕೋಶದ ವಿಶುದ್ಧ ಚಕ್ರ ಮತ್ತು ಮಣಿಪುರ ಚಕ್ರ ಅಂತಿದೆ ಹೊಟ್ಟೆ ಹತ್ರ, ಹೊಕ್ಕಳಿಂದ ಎರಡು ಇಂಚ್ ಮೇಲೆ. ಆ ಎರಡು ಚಕ್ರಗಳನ್ನ ಹೀಲ್ ಮಾಡಿಕೊಂಡ್ರೆ ನೀವು ಆರಾಮಾಗಿರ್ಬೋದು. ಕೊರೋನಾವು ನಿಮಗೆ ಭಯ ಇಲ್ಲ, ಯಾವ ಸಮಸ್ಯೆನೂ ಇಲ್ಲ. ಇದು ಒಂದು. ಎರಡನೇದು, ತುಂಬ ಜನ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅವರು ಹತ್ತು ಜನ, ಇಪ್ಪತ್ತು ಜನ, ಐವತ್ತು ಜನ, ನೂರು ಜನ, ಒಂದು ಇನ್ನೂರು ಮುನ್ನೂರು ಜನ ಎಂಪ್ಲಾಯೀಸ್ ಇರುವಂಥವ್ರು ಅವರು ಕೇಳ್ತಿದ್ದಾರೆ, ನಮಗೆ ಮಾಸ್ ಶಕ್ತಿಪಾತ್ ಇನಿಷಿಯೇಷನ್ ನೀವು ಮಾಡ್ತೀರಾ, ನಮ್ಮ ಎಂಪ್ಲಾಯೀಸ್ಗೆ ನಾವು ಮಾಡಿಸ್ತೀವಿ, ಅವರು ಲೈಫ್ ಲಾಂಗ್ ಆರೋಗ್ಯವಾಗಿರಲಿ, ಚೆನ್ನಾಗಿರಲಿ, ನಮ್ಮ ಕಂಪ್ನಿಗೆ ಸೇರಿದ್ದಕ್ಕೆ ಅವ್ರಿಗೆ ಒಂದು ಗಿಫ್ಟ್ ಅಂತ ಹೇಳಿ, ಹೆಲ್ತ್ ಗಿಫ್ಟ್ ಅಂತ ಹೇಳಿ ಅವ್ರು ಲೆಕ್ಕ ಹಾಕ್ಕೊಂಡು ಒಂದು ನಮಗೊಂದು ಕನ್ಸೆಷನ್ ರೇಟಲ್ಲಿ ಒಂದು ಫಿಕ್ಸೆಡ್ ರೇಟ್ ಮಾಡಿ ನಮಗೆ ಎಲ್ರಿಗೂ ನಮ್ಮ ಎಂಪ್ಲಾಯೀಸ್ಗೆಲ್ಲ ಶಕ್ತಿಪಾತ್ ದೀಕ್ಷೆ ಕೊಡೋಕ್ಕೆ ಸಾಧ್ಯ ಅಂತ ಕೇಳಿದ್ದಾರೆ. ಭಾಳ ಒಳ್ಳೆ ಕ್ವಶನ್ ಅದು. ನಾನು ಹಿಂದೆಯಲ್ಲೂ ಮಾಡ್ತಾಯಿದ್ದೀನಿ ಅದನ್ನು. ಹತ್ತು ಇಪ್ಪತ್ತು ಜನ, ಐವತ್ತು ಜನ, ನೂರು ಜನ, ಇನ್ನೂರು, ಐನೂರು ಜನ ಈ ಥರ ಎಂಪ್ಲಾಯೀಸ್ ಇರೋರು ಕೂಡ ಬಂದು ಶಕ್ತಿಪಾತ್ ಮಾಸ್ ಇನಿಷಿಯೇಷನ್ ಮಾಡ್ಕೊಂಡು ಹೋಗಿದ್ದಾರೆ. ಅವರೆಲ್ಲರ ಎಂಪ್ಲಾಯೀಸ್ ಕೂಡ ಚೆನ್ನಾಗಿದ್ದಾರೆ. ಈ ಥರದನ್ನು ನಾವು ಉಪಯೋಗಿಸ್ಕೋಬೋದು. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಮಾಡುವಂಥವ್ರು, ಮೀಡಿಯಮ್ ಸ್ಕೇಲ್ ಇಂಡಸ್ಟ್ರೀಸ್ ಇರೋರು, ದೊಡ್ಡ ದೊಡ್ಡ ಕಂಪ್ನಿಗಳು, ಆಫೀಸ್ಗಳು, ಇಂಥವ್ರು ಕೂಡ ಪ್ರೈವೇಟ್ ಕಂಪ್ನಿಗಳು, ಅವರಲ್ಲಿ ಈ ಥರದ್ದು ಶಕ್ತಿಪಾತ್ ದೀಕ್ಷೆ ತೊಗೊಂಡು ಅವರ ಎಂಪ್ಲಾಯೀಸು ಚೆನ್ನಾಗಿದ್ದಾರೆ. ಇದೇನು ಹೊಸ ವಿಷಯ ಅಲ್ಲ, ಆದರೆ ಭಾಳ ಜನ ಗೊತ್ತಿರಲ್ಲ ಅಂತ ಹೇಳಿ ಅದನ್ನು ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದನ್ನು ಉಪಯೋಗಿಸ್ಕೋಬೋದು. ಸೊ ಯಾವ ಔಷಧಿ ಮಾತ್ರೆಯ ಅವಶ್ಯಕತೆಯೂ ಇಲ್ಲ ಇದನ್ನು ಶಕ್ತಿಪಾತ್ ದೀಕ್ಷೆ ಮಾಡಿಕೊಂಡ್ರೆ. ಯಾವುದೇ ಕಾಯಿಲೆಗೂ ಒಂದೇ ಮದ್ದು, ಅದು ಕೃಷ್ಣ ಪರಮಾತ್ಮನ ಕಾಸ್ಮಿಕ್ ಎನರ್ಜಿ, ಅದರಿಂದಲೇ ಗುಣ ಆಗುತ್ತೆ ಹೊರತು ಬೇರೆ ಯಾರೂ ಇಲ್ಲ. ನಮ್ಮ ಯಾರ್ದು ಶಕ್ತಿ ಅಲ್ಲ ಅದು. ನಾವು ಯಾರೇನು ಮ್ಯಾಜಿಕ್ ಮಾಡಲ್ಲ ಇಲ್ಲಿ. ಕೃಷ್ಣ ಪರಮಾತ್ಮ ಮ್ಯಾಜಿಕ್ ಮಾಡೋನು, ಅವನ ಶಕ್ತಿಯನ್ನು ಅವ್ರು ಉಪಯೋಗಿಸಿ ನಾವು ಹೀಲ್ ಮಾಡ್ಕೋಬೋದು. ಇಪ್ಪತ್ನಾಲ್ಕು ಗಂಟೆನೂ ನೀವು ಹೀಲ್ ಮಾಡ್ಕೋಬೋದು. ಮಲಗಿದ್ದಾಗಲೂ ನಿದ್ದೆ ಮಾಡ್ತಿರುವಾಗಲೂ ಹೀಲಿಂಗ್ ಆಗ್ತಾ ಇರತ್ತೆ. ನೀವು ಪ್ರೋಗ್ರಾಮ್ ಮಾಡಿಟ್ಬಿಟ್ರೆ ಅದು ವರ್ಕ್ ಆಗ್ತಿರತ್ತೆ. ಅಷ್ಟು ಚೆನ್ನಾಗಿದೆ ಅದು. ಅದನ್ನು ಅದನ್ನು ಅನುಭವಿಸೋರಿಗೆ ಮಾತ್ರ ಗೊತ್ತಿರುತ್ತೆ. ಇತ್ತೀಚೆಗೆ ತುಂಬ ಜನ ಹುಡ್ಕೊಂಬರ್ತಾರೆ variety of cases, chronic illness ಇದ್ದವರು, ಏನೇ ಔಷಧಿ ಮಾತ್ರೆ ಚಿಕಿತ್ಸೆಗಳು, ಯಾವುದೇ ಬೇರೆ ಬೇರೆ ಸ್ವರೂಪದ ಚಿಕಿತ್ಸೆಗಳು, ಆಯುರ್ವೇದ ಆಗಲಿ, ಹೋಮಿಯೋಪತಿ ಆಗಲಿ, ಬೇರೆ ಬೇರೆ ಥರ ಅಲೋಪತಿಕ್ ಮೆಡಿಸಿನ್ಸ್ ಆಗಲಿ, ಯುನಾನಿ, ಇಂಥದ್ದು ಯಾವುದೇ ಮೆಡಿಸಿನ್ಸ್ಗೂ ಬಗ್ಗದೇ ಇರುವಂಥ ಕಾಯಿಲೆಗಳಿಗೆ ಶಕ್ತಿಪಾತ ಉತ್ತರ ಕೊಟ್ಟಿದೆ. ಅದನ್ನು ಅವ್ರಿಗೆ ಜೀವನ ಸರಿ ಆಗ್ತಿದೆ, ಚೆನ್ನಾಗಿ ಆಗಿದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ಅದೊಂದು ತುಂಬ ಸಂತೋಷ ಆಗುತ್ತೆ. ಇದೊಂದು ಹೊಸ ಬೆಳವಣಿಗೆ. ಈ ಕೊರೋನಾ ಅಂತ ಏನು ನಾವು ಕರಿತೀವಿ, ಈ ಕೊರೋನೋತ್ತರ ಸಮಾಜ ಅಥವಾ ಪ್ರಪಂಚ ಒಂದೇ ಥರ ಇರಲ್ಲ, ಅದನ್ನು ಸಾಕಷ್ಟು ಬದಲಾವಣೆ ಆಗುತ್ತೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಬೇರೆ ಸಬ್ಜೆಕ್ಟಾಗಿ ತೊಗೊಂಡು ಗುರುಗ್ರಹದ ಏನು ಪರಿಭ್ರಮಣ ನಡೀತಾ ಇದೆ ಈಗ, ಅದರಲ್ಲಿ ಏನೇನು ವ್ಯತ್ಯಾಸಗಳಾಗುತ್ತೆ ಸಮಸ್ಯೆಗಳದ್ರ ಬಗ್ಗೆ ಹೇಳ್ತೀನಿ. ಒಂದು ಹೊಸ ವಿಡಿಯೋನ ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ಶಕ್ತಿಪಾತ್ ಬಗ್ಗೆ ಹೇಳಿದ್ದೀನಿ, ಅದನ್ನು ಮಾಸಾಗೂ ಕೊಡ್ಬೋದು. ಕೃಷ್ಣ ಪರಮಾತ್ಮ ಏನು ಆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಇದು ಇದನ್ನು ಜಗತ್ತಿನಾದ್ಯಂತ ಯಾರು ಬೇಕಾದ್ರೂ ಉಪಯೋಗಿಸ್ಕೋಬೋದು. ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಒಟ್ಟಿಗೆ ಮಾಸ್ ಇನಿಷಿಯೇಷನ್ ಮಾಡೋಂಥದ್ದು, ಅಂದರೆ ಸಾಮೂಹಿಕ ಶಕ್ತಿಪಾತ ಕೊಡುವಂಥ ಶಕ್ತಿಯನ್ನು ಕೃಷ್ಣ ಪರಮಾತ್ಮ ನನಗೆ ಕೊಟ್ಟಿದ್ದಾನೆ. ಅದು ನಾನು ಹಿಂದೆಯಿಂದಲೂ ಮಾಡ್ಕೊಂಬಂದಿದ್ದೀನಿ. ಹಿಂದೆ ಯಾವುದೋ ಪ್ರಚಾರ ನಾವು ಮಾಡ್ತಿರಲಿಲ್ಲ. ಈಗ ಭಾಳ ಜನ ಕೇಳ್ತಾರೆ, ನೀವು ಯಾಕೆ ಮಾಡಬಾರ್ದು, ಇನಿಷಿಯೇಷನ್ ಮಾಡಬಾರ್ದು ಅಂದರೆ ಅದು ಕೇಳಿ, ಜನ ಕೇಳಿ, ಅವ್ರಿಗೆ ಅವಶ್ಯಕತೆ ಇದ್ದವ್ರು ಕೇಳಿದ್ರೆ ಅದನ್ನು ಕೊಡ್ತೀನಿ. ಸರ್ಕಾರಗಳು ಒಂದು ಕೇಳಿದ್ರೆ ಅಪ್ರೋಚ್ ಮಾಡೋದನ್ನು ಅದಕ್ಕೆ ಒಂದು ಬೇಕಾದ ಸ್ವರೂಪದಲ್ಲಿ ಅದನ್ನು ಕೊಡೋಕ್ಕೆ ಸಾಧ್ಯ. ನಮ್ಮ ಇಮ್ಯುನಿಟಿ ಪವರ್, ನಮ್ಮ ಶರೀರದ ಬಾಡಿ ರೆಸಿಸ್ಟೆನ್ಸ್ ಏನಿದೆ ಅದು ಜಾಸ್ತಿ ಆಗುತ್ತೆ. ಶಕ್ತಿ ದೀಕ್ಷೆ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಚ್ಚಾಗುತ್ತೆ. ನಿಮ್ಮ ಯಾವ ಔಷಧಿ ಮಾತ್ರೆ ಚಿಕಿತ್ಸೆಯ ಅಗತ್ಯ ಇಲ್ಲದೆ, ನಾನು ಟಿ ವಿಲಿ ನೋಡ್ತಾ ಸುಮಾರೊಂದು ಮೂವತ್ತು ಮೂವತ್ತು ನಲವತ್ತು ವೆರೈಟೀಸು ಈ ಏನೋ ವೈರಸ್ಗಳಿಂದ ಇನ್ಫೆಕ್ಷನ್ ಆಗುವಂತ ತೋರಿಸ್ತಾಯಿದ್ರು. ಜೊತೆಯಲ್ಲಿ ಚೈನಾ ಒಂದರಲ್ಲೇ ವುಹಾನ್ ಲ್ಯಾಬಲ್ಲೇ ಸಾವಿರದ ಐನೂರಕ್ಕಿಂತ ಹೆಚ್ಚು ವೆರೈಟಿ ಆಫ್ ವೈರಸಸ್ ನಾವು ಸಂಗ್ರಹ ಮಾಡಿದ್ದಾರೆ. ಪ್ರಾಬ್ಲಿ ಅದೆಲ್ಲ ಬಯೋಲಾಜಿಕಲ್ ವಾರ್ ಎಲ್ರಿಗೂ ಗೊತ್ತಿರುತ್ತೆ, ಅದೇನು ಹೊಸ ಹೇಳೋದು ಬೇಡ. ಆ ಬಗ್ಗೆ ನಾನು ಸೆಪರೇಟ್ ವಿಡಿಯೋ ಮಾಡ್ತೀನಿ, ಅಲ್ಲಿ ಬೇರೆ ಬೇರೆ ವಿಚಾರಗಳನ್ನ ನಾನು ಟಚ್ ಮಾಡ್ತೀನಿ. ಇದು ಶಕ್ತಿಪಾತ ದೀಕ್ಷೆ ಯಾರು ಯಾವಾಗ ಎಲ್ಲಿ ಬೇಕಾದ್ರೂ ತೊಗೋಬೋದು. ಒಂದು ಕಾಲು ಗಂಟೆ ಮಾತ್ರ ಸಮಯದಲ್ಲಿ ಮಾಸ್ ಇನಿಷಿಯೇಷನ್ ಕೂಡ ನೂರಾರು ಜನ ಸಾವಿರಾರು ಜನ ಒಟ್ಟಿಗೆ ನಾವು ತೊಗೊಳಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ನಾನು ಹಿಂದೆ ಮಾಡಿದ್ದೀನಿ. ಅದನ್ನು ಅಷ್ಟು ಮಾತ್ರ ಹೇಳಿ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಆರೋಗ್ಯ ಬರಲಿ, ನೀವು ನಿಮ್ಮ ಕೆಲಸ ಕಾರ್ಯಗಳಿಗೆ ಯಾವುದೇ ತೊಂದರೆ ಆಗದಿದ್ದಂಗೆ ಕೃಷ್ಣ ಪರಮಾತ್ಮ ಅನುಗ್ರಹ ಕೊಡಲಿ, ನಾರ್ಮಲ್ ಲೈಫು ನಮಗೆಲ್ರಿಗೂ ಮತ್ತೆ ಸಿಗಲಿ ಅಂತ ಹೇಳಿ ಪರಮಾತ್ಮನ ಬೇಡ್ಕೊಳ್ತೀನಿ. ಜಯ ಶ್ರೀಕೃಷ್ಣ.